ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ನೀರು ಅಕ್ಕಿ ಹಿಟ್ಟು ಉಪಯೋಗಿಸಿಕೊಂಡು ಪಡ್ಡು ಪಾತ್ರೆಯಲ್ಲಿ ಈ ರೀತಿ ಮಾಡಿ ನೋಡಿ, ಖಂಡಿತ ನಿಮಗೆಲ್ಲರಿಗೂ ಇಷ್ಟ ಆಗುವಂಥ ಒಂದು ಹೆಲ್ದಿ ರೆಸಿಪಿ ಜೊತೆನೇ ಬಂದಿರೋದು ನೋಡಿ. ಅದಕ್ಕೋಸ್ಕರ ಮೊದಲು ನಾನಿಲ್ಲೊಂದು 1/4 ಕಪ್ ಅಕ್ಕಿ ಹಿಟ್ಟು ತಗೋತಾ ಇದ್ದೀನಿ. 1/4 ಕಪ್ಪು ಸಾಕು, ಯಾಕಂದರೆ ಸ್ವಲ್ಪ ಪ್ರಮಾಣ ಮಾಡಿದರೂ ಜಾಸ್ತಿ ಆಗುತ್ತೆ. 1 ಟೇಬಲ್ ಸ್ಪೂನ್ನಷ್ಟು ಕಡಲೆ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ತುಂಬ ಮಾಡ್ತಿದ್ರೆ ಮಾತ್ರ ಜಾಸ್ತಿ ತಗೊಂಡ್ರೆ ಸಾಕು. ಇದು ನಾವು ಸ್ವಲ್ಪ ತಗೊಂಡ್ರು ಕೂಡ ನಮಗೆ ಇದರಿಂದ ತುಂಬ ರೆಡಿ ಮಾಡ್ಬೋದು ಈ ರೆಸಿಪಿ. ನೋಡಿ, ಒಂದ್ಸಲ ಇದನ್ನೆಲ್ಲ ಕೂಡ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಗಂಟು ಕಟ್ಕೋಬಾರ್ದು, ಈ ಕಡಲೆ ಹಿಟ್ಟೆಲ್ಲ ಇರುತ್ತಲ್ಲ ಅದು ಸ್ವಲ್ಪನೂ ಗಂಟು ಕಟ್ಕೋಬಾರ್ದು. ಇನ್ನು ಇದಕ್ಕೆ ನೀರು ಸೇರಿಸಬೇಕು. ನೀರು ಸೇರಿಸುವಾಗ ಮಾತ್ರ ನೋಡಿಕೊಂಡು ಸೇರಿಸ್ಕೊಳ್ಳಿ. ನಾನಿಲ್ಲಿ ಟೋಟ್ಲಿ ಇವಾಗ 1/4 ಕಪ್ ನೀರು ಹಾಕ್ಕೊಂಡ್ಬಿಟ್ಟು ಮೊದಲೊಂದ್ಸಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಪುನಃ 1/4 ಕಪ್ ಹಾಕ್ತಾ ಇದ್ದೀನಿ. ಅಂದರೆ ಇವಾಗ ಟೋಟಲ್ ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ. ನೀವು ಕೂಡ ಅದೇ ರೀತಿ ನೋಡಿಕೊಂಡು ಹಾಕ್ಕೊಳ್ಳಿ, ಕರೆಕ್ಟಾಗಿ ಒಮ್ಮೆಲೆ ಹಾಕಬೇಡಿ, ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡಿಕೊಂಡು ಸೇರಿಸಿದರೆ ಸಾಕು. ನೋಡಿ, ಹಿಟ್ಟು ನೋಡಿ ಈ ಹದಕ್ಕೆ ಬರಬೇಕು, ಈ ರೀತಿ ಇರಬೇಕು. ಇದಕ್ಕಿಂತ ಜಾಸ್ತಿ ನೀರಾಗಬಾರ್ದು, ಆದ ಕಾರಣ ನೋಡಿಕೊಂಡು ಸೇರಿಸ್ಕೊಳ್ಳಿ. ನೋಡಿ, ಈ ರೀತಿ ಬರಬೇಕು, ಕರೆಕ್ಟಾಗಿರುವಂತಹ ಅಳತೆ ಇದು. ಆಮೇಲೆ ನೆಕ್ಸ್ಟ್ ನಮಗೆ ಬೇಕಾಗಿರೋದು ಒಂದು ಕವರ್. ನಿಮಗೆ ಬೇಕಿದ್ರೆ ಈ ಹಾಲಿನ ಕವರ್ ಇರುತ್ತಲ್ವ, ಇದು ಕೂಡ ಉಪಯೋಗಿಸ್ಬೋದು. ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಉಪಯೋಗಿಸ್ಬೇಕು. ಅಥವಾ ನಾನಿಲ್ಲಿ ನೋಡಿ ಈ ರೀತಿ ಪೈಪಿಂಗ್ ಬ್ಯಾಗ್ ಇರುತ್ತಲ್ವ, ಕೇಕ್ ಕ್ರೀಮ್ ಹಾಕುವಂಥ ಬ್ಯಾಗ್, ಅಂದರೆ ಇದೆಲ್ಲರ ಮನೆಯಲ್ಲಿ ಇರಬೇಕು ಅಂತೇನಿಲ್ಲ. ನೋಡಿ, ಇದು ಕೂಡ ಉಪಯೋಗಿಸ್ಬೋದು. ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಅದರೊಳಗಡೆ ಹಿಟ್ಟು ತುಂಬಿಸಬೇಕು. ನೋಡಿ, ಈ ರೀತಿ ಗ್ಲಾಸ್ ಒಳಗಡೆ ಹಾಕ್ಬಿಟ್ಟು ಈ ರೀತಿ ಮಾಡಿದರೆ ನಮಗೆ ಅದರೊಳಗಡೆ ಹಿಟ್ಟು ತುಂಬಿಸೋದಕ್ಕೆ ಈಸಿ ಆಗುತ್ತೆ. ನೋಡಿ, ಈ ರೀತಿ ರೆಡಿ ಮಾಡ್ಕೊಂಡ್ಬಿಟ್ಟು ನಾವು ರೆಡಿ ಮಾಡಿಟ್ಟಿರುವಂಥ ನೀರಾಗಿರುವಂಥ ಅಕ್ಕಿ ಹಿಟ್ಟು ಇದೆಯಲ್ವಾ, ಅದನ್ನು ಇದರೊಳಗಡೆ ಈ ರೀತಿ ತುಂಬಿಸಬೇಕು. ಇಲ್ಲಿ ನಾನು ಪ್ಲೇನ್ ಆಗಿ ಉಪ್ಪು ಮಾತ್ರ ಹಾಕ್ಕೊಂಡಿರೋದು. ನಿಮಗೆ ಸ್ವಲ್ಪ ಖಾರ ಖಾರ ಎಲ್ಲ ಬೇಕಿದ್ರೆ ಮೆಣಸಿನ ಹುಡಿ, ಅರಶಿನ ಹುಡಿ ಎಲ್ಲ ಹಾಕ್ಬೋದು. ನಾನಿಲ್ಲಿ ಪ್ಲೇನ್ ಆಗಿ ಮಾಡ್ತಾ ಇರೋದು. ನೋಡಿ, ಈ ರೀತಿ ಎಲ್ಲ ಕೂಡ ಹಾಕ್ಬಿಟ್ಟು ಒಂದು ರಬ್ಬರ್ ಬ್ಯಾಂಡ್ ಇದ್ದರೆ ರಬ್ಬರ್ ಬ್ಯಾಂಡಲ್ಲಿ ಟೈಟ್ ಮಾಡ್ಬೋದು, ಅಥವಾ ಅದರಲ್ಲೇ ಒಂದು ನಾಟ್ ಹಾಕ್ಕೋಬಹುದು ಈ ರೀತಿ. ನೆಕ್ಸ್ಟ್ ಇದರ ತುದಿ ಭಾಗದಲ್ಲಿ ಒಂದು ಸಣ್ಣ ಹೋಲ್ ಮಾಡಬೇಕು, ತೂತು ಮಾಡಬೇಕು. ನೋಡಿ, ನಾನು ಇದರಲ್ಲೇ ಒಂದು ನಾಟ್ ಹಾಕ್ತಾ ಇದ್ದೀನಿ. ಅದಕ್ಕೆ ಈ ರೀತಿ ಮಾಡಿಕೊಂಡ್ರೆ ಸಾಕು. ಹಾಲಿನ ಕವರಲ್ಲಿ ಕೂಡ ನಮಗೆ ಈಸಿಯಾಗಿ ಮಾಡ್ಬೋದು. ಸೇಮ್ ಇದೇ ಮೆಥಡ್ ಉಪಯೋಗಿಸಿದರೆ ಸಾಕು ನೀವು. ನೋಡಿ, ಇದರೊಳಗಡೆ ಈ ರೀತಿ ತುಂಬಿಸ್ಬಿಟ್ಟು ಈ ರೀತಿ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಅದರ ತುದಿ ನೋಡಿ ಈ ಒಂದು ಭಾಗದಲ್ಲಿ ಈ ರೀತಿ ಒಂದು ಸಣ್ಣ ರಂಧ್ರ ಮಾಡಿಬಿಟ್ರೆ ಆಯಿತು. ನೋಡಿ, ಇವಾಗ ಇದು ರೆಡಿ ಆಗಿದೆ. ಇನ್ನು ಸಣ್ಣ ತೂತು ಮಾಡ್ಕೊಳ್ಳಿ ಇದರ ತುದಿ ಭಾಗದಲ್ಲಿ.
ನೋಡಿ ಈ ರೀತಿ. ಅದರಿಂದ ನೋಡಿ ಈ ಇಷ್ಟು ತೆಳುವಾಗಿ ಬರಬೇಕು. ಆಮೇಲೆ ನಮಗೆ ಬೇಕಾಗಿರೋದು ಒಂದು ಪಡ್ಡು ಮಾಡುವಂಥ ಪಾತ್ರೆ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ನಾವಿಲ್ಲಿ ನಾನ್ ಸ್ಟಿಕ್ ಉಪಯೋಗಿಸೋದ್ರಿಂದ ತುಪ್ಪ ಹಾಕದೇನು ಮಾಡ್ಬೋದು, ಪ್ಲೈನ್ ಆಗಿ ಎಣ್ಣೆ ತುಪ್ಪ ಯಾವುದು ಕೂಡ ಬಳಸದೇನು ಮಾಡ್ಬೋದು. ನಾನು ಸ್ವಲ್ಪ ಟೇಸ್ಟ್ಗೋಸ್ಕರ ತುಪ್ಪ ಸ್ಪ್ರೆಡ್ ಮಾಡ್ತಾ ಇರೋದು ಆಪ್ಷನಲ್ಲಿ. ನೆಲ್ಲ ಕೂಡ ಒಂದ್ಸಲ ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ರೀತಿ ಸ್ಪ್ರೆಡ್ ಮಾಡಿಬಿಟ್ಟು ನಾವಿಲ್ಲಿ ರೆಡಿ ಮಾಡಿಟ್ಟಿರುವಂಥ ಕೋನಿಂದ ನೋಡಿ ನಿಮಗೆ ಯಾವ ಶೇಪಲ್ಲಿ ಬೇಕಿದ್ರೂ ಈ ರೀತಿ ಮಾಡ್ಬೋದು. ಒಂದು ಕಪ್ ಥರ ಮಾಡೋದು ನಾವಿಲ್ಲಿ. ನಿಮ್ಗೆ ಯಾವ ಶೇಪ್, ಫ್ಲವರ್ ಟೈಪ್, ಯಾವ ಡಿಸೈನ್ ಬೇಕಿದ್ರೂ ನಿಮ್ಗೆ ಇಲ್ಲಿ ಕೊಡ್ಬೋದು, ನಿಮ್ಮ ಇಷ್ಟ ಅದು. ನೋಡಿ ನಾನು ಈ ರೀತಿ ಮಾಡ್ತಾ ಇದ್ದೀನಿ. ಎಲ್ಲ ಕೂಡ ಈ ರೀತಿ ರೆಡಿ ಮಾಡ್ಕೊಳ್ಳಿ. ನೋಡಿ ಅದಕ್ಕೆ ನಾನು ಹೇಳಿದ್ದು ಇವಾಗ ಇಷ್ಟು ಹಿಟ್ಟಿಂದ ನಮಗೆ ಬೇಕಾದಷ್ಟು ಕಪ್ಪು ರೆಡಿ ಮಾಡ್ಬೋದು. ಇನ್ನು ಇದಕ್ಕಿಂತ ಸ್ವಲ್ಪ ದೊಡ್ಡಕ್ಕೆ ಬೇಕು ಅಂತ ಇದ್ದರೆ ಏನು ಮಾಡಂದರೆ ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ಮಾಡ್ಬೋದು, ಅಥವಾ ನಾವು ಇವಾಗ ಒಗ್ಗರಣೆ ಎಲ್ಲ ಕೊಡೋ ಸೌಟು ಇರುತ್ತಲ್ವ ಅದರಲ್ಲಿ ಮಾಡ್ಬೋದು, ಅಥವಾ ಸಣ್ಣ ಕಡಾಯಿಯಲ್ಲೆಲ್ಲ ಮಾಡ್ಬೋದು. ಇದಿವಾಗ ಸಣ್ಣ ಸಣ್ಣ ಕಪ್ಪಿರುತ್ತೆ, ಮಕ್ಕಳಿಗೆಲ್ಲ ಈ ರೀತಿ ಮಾಡಿಕೊಟ್ರೆ ತುಂಬ ಇಷ್ಟ ಆಗ್ಬೋದು. ಯಾಕಂದರೆ ನಾವು ಹೆಲ್ದಿಯಾಗಿ ಮಾಡೋದು, ಯಾವುದೇ ಅನ್ಹೆಲ್ದಿಯಾಗಿ ಮಾಡ್ತಾ ಇಲ್ಲ. ನೋಡಿ ಈ ರೀತಿ ಮಾಡ್ಕೊಳ್ಳಿ. ಎಲ್ಲದರಲ್ಲಿ ಕೂಡ ಈ ರೀತಿ ಫ್ಲವರ್ ಶೇಪಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ಹೊರಗಡೆ ಕೂಡ ಸ್ವಲ್ಪ ಕವರ್ ಆಗಿ ಬಂದರೆ ಚೆನ್ನಾಗಿರುತ್ತೆ, ಯಾಕಂದರೆ ಇದು ರೋಸ್ಟ್ ಆಗುವಾಗ ಸ್ವಲ್ಪ ಸಣ್ಣಕ್ಕಾಗುತ್ತೆ. ಆದಷ್ಟು ದೊಡ್ಡಕ್ಕೆ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಇದೇನು ಇದು ಫುಲ್ಲ ಭಾಗ ಕೂಡ ಒಳ್ಳೆ ಕ್ರಿಸ್ಪಿಯಾಗಿ ಬರಬೇಕು. ಎಲ್ಲ ಭಾಗ ಕೂಡ ನೋಡಿ ಈ ರೀತಿ ಬಿಸಿ ಮಾಡ್ಕೊಳ್ಳಿ. ಬೇಗ ಅದು ಸಿಗುತ್ತೆ ನಮಗೆ, ಅಂದರೆ ತೆಳು ಹಿಟ್ಟಲ್ವ, ಆದ ಕಾರಣ ಒಳ್ಳೆ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ ಈ ರೀತಿ ಬಂದಿದೆ, ಒಳ್ಳೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ಆರಾಮವಾಗಿ ಇದನ್ನು ತೆಗಿಬೋದು. ಸೂಪರ್ ಆಗಿರುವಂಥ ಎಣ್ಣೆ ಏನೂ ಬಳಸದೆ ಫ್ರೈ ಮಾಡದೆ ಹೆಲ್ದಿಯಾಗಿ ಮಾಡುವಂಥ ಒಂದು ಕಪ್, ಅಂದರೆ ನಾವು Chats ಎಲ್ಲ ಮಾಡ್ತೀವಲ್ವ ಅದಕ್ಕೆ ಉಪಯೋಗಿಸುವಂತಹ ಕಪ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎಲ್ಲ ಕೂಡ ಇದನ್ನು ತೆಗಿ ಇದೇ ರೀತಿ ಎಲ್ಲ ಕೂಡ ರೆಡಿ ಮಾಡ್ಕೊಳ್ಳಿ, ಆರಾಮವಾಗಿ ತೆಗಿಬೋದು ನಮಗೆ. ಕಪ್ಸ್ ಎಲ್ಲ ಇವಾಗ ನೋಡಿ ರೆಡಿ ಆಗಿದೆ. ಇನ್ನು ಇದರಿಂದ ನೋಡಿ ಎಷ್ಟೊಂದು ಕ್ರಿಸ್ಪಿ ಆಗಿದೆ ಅಂತ ನೋಡಿ, ಮುಟ್ಟುವಾಗಲೇ ಹುಡಿ ಹುಡಿಯಾಗಿ ಸಿಗುತ್ತೆ ನಮಗೆ. ಇನ್ನು ಇದಕ್ಕೆ ನಾವು ನಿಮಗೆ ಇಷ್ಟ ಇರುವಂತಹ Chats ತುಂಬಿಸ್ಬೋದು. ನಾನಿಲ್ಲಿ ಮೊದಲು ಮಂಡಕ್ಕಿ ರೋಸ್ಟ್ ಮಾಡಿರುವಂಥ ಮಂಡಕ್ಕಿ ಉಪ್ಪು ಮತ್ತು ಮೆಣಸಿನ ಹುಡಿ ಹಾಕಿರೋದು. ಆಮೇಲೆ ಸ್ವಲ್ಪ ಈರುಳ್ಳಿ ಸಣ್ಣಕ್ಕೆ ಕಟ್ ಮಾಡಿಕೊಂಡಿರುವ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಿಮಗೆ ಇಷ್ಟ ಇರೋ ಯಾವುದು ಕೂಡ ಮಕ್ಕಳಿಗೆ ಯಾವುದು ಇಷ್ಟ ಇದೆಯೋ ಆ ರೀತಿ ಮಾಡಿ ಕೊಡ್ಬೋದು. ರೋಸ್ಟ್ ಮಾಡಿರುವಂಥ ಶೇಂಗಾ, ಕಡಲೆ ಬೀಜ, ಆಮೇಲೆ ಇದು ಸಾಸು, ಟೊಮೆಟೊ ಸಾಸ್, ಇದು ಹೋಮ್ ಮೇಡ್ ಟೊಮೆಟೊ ಸಾಸ್. ಇದರ ರೆಸಿಪಿ ನಾನು ಶಾರ್ಟಾಗಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನೆಕ್ಸ್ಟ್ ಸೇವ್ ಹಾಕ್ತಾ ಇದ್ದೀನಿ, ಇದು ಕೂಡ ಹೋಮ್ ಮೇಡೇ. ನಿಮಗೆ ಇಷ್ಟ ಇರೋದು ಯಾವುದು ಕೂಡ ಇದಕ್ಕೆ ತುಂಬಿಸ್ಬೋದು. ಸೂಪರಾಗಿರುತ್ತೆ. ಒಂದು ಬಾಯಲ್ಲಿ ಹಾಕಿಬಿಟ್ರೆ ಸಾಕು, ಕ್ರಿಸ್ಪಿಯಾಗಿ ತಿನ್ಬೋದು ನಮಗೆ. ನೋಡಿ ಈ ರೀತಿ ಇರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ವಿಡಿಯೋ ನೋಡೋರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. ಇನ್ನೊಂದು ವೆರೈಟಿ ಹೆಲ್ದಿ ಆಗಿರುವಂತಹ ಟೇಸ್ಟಿ ಆಗಿರುವಂಥ ಒಂದು ರೆಸಿಪಿ ಜೊತೆನೇ ಬರ್ತೀನಿ. Okay, thank you.